ರಾಯಚೂರು ನಗರದ ಚಂದ್ರಬಂಡ ರಸ್ತೆಯಲ್ಲಿರುವಂತಹ ಸಂತೋಷ ಬಡಾವಣೆಯಲ್ಲಿನ ಗಣೇಶ ಶಿವ ದೇವಸ್ಥಾನವನ್ನು ಜಿಲ್ಲಾಡಳಿತ, ನಗರಸಭೆ ಸಂಯುಕ್ತಾಶ್ರಯದಲ್ಲಿ ಪೊಲೀಸರ ಒಂದು ನೇತೃತ್ವದಲ್ಲಿ ಈ ಒಂದು ದೇವಸ್ಥಾನವನ್ನು ತೆರವುಗೊಳಿಸಲಾಯಿತು. ಇನ್ನು ಈ ಒಂದು ಸ್ಥಳದಲ್ಲಿ ಪ್ರೌಢಶಾಲೆ ನಿರ್ಮಾಣಕ್ಕಾಗಿ ಸಿಎ ಸೈಟ್ ಶಿಕ್ಷಣ ಇಲಾಖೆಗೆ ನೀಡಲಾಗಿತ್ತು. ಈ ಒಂದು ಜಾಗದಲ್ಲಿ ಶಾಲೆ ಕಟ್ಟುವುದು ಬೇಡ ಎಂದು ಹೇಳಲಾಗಿತ್ತು ಎಂಬ ಹಿನ್ನೆಲೆಯಲ್ಲಿ ಪೊಲೀಸ್ ನಿಯೋಜನೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ಆಗದಂತೆ ಶಿವ ಮತ್ತು ಗಣೇಶ ದೇವಸ್ಥಾನವನ್ನು ನೆಲಸಮಗೊಳಿಸಲಾಯಿತು. ನೆಲಸಮಗೊಳಿಸುವ ಮುನ್ನ ನಗರಸಭೆ ಸಿಬ್ಬಂದಿಗಳು ಈ ಒಂದು ದೇವಸ್ಥಾನದಲ್ಲಿ ಇರುವಂತಹ ಗಣೇಶ ಮತ್ತು ಶಿವನ ಮೂರ್ತಿಗಳನ್ನು ಅಲ್ಲಿಂದ ಸ್ಥಳಾಂತರ ಮಾಡಿ ತದನಂತರ ಡೆಮಾಲಿಷ್ ಕಾರ್ಯಾಚರಣೆ ನಡೆಸಿದರು. ಈ ವೇಳೆ ಯಾವುದೇ ಅಹಿತಕರ ಘಟನೆ ಜರುಗದೇ ಇರಲಿ ಎಂಬ ನಿಟ್ಟಿನಲ್ಲಿ ಹೆಚ್ಚಿನ ಪೊಲೀಸ್ ನಿಯೋಜನೆ ಮಾಡಲಾಗಿತ್ತು.
ಹೇಳ್ತೀನಿ ನಾನು. ಬರ್ರಿ ಬರ್ರಿ ಹೇಳ್ತೀನಿ ಬರ್ರಿ. ನೀವು ದಾರಿ ಬಿಡ್ರಿ, ದಾರಿ ಬಿಡ್ರಿ, ಹೇಳ್ತೀನಿ.
ಹೇಳ್ರಿ ಸರ್, ಇಲ್ಲ ಹೇಳ್ರಿ,
ಅಲ್ಲಿ ಮಾತಾಡೋಣ ಬಿಡ್ರಿ. ಡಿ ಎಸ್ ಸರ್ ಬರ್ತಾರ, ಮಾತಾಡ್ರಿ.
ಇಲ್ಲ ಕರೆಸ್ರಿ ಸರ್.
ಕರೆಸ್ತೀರಿ, ಕರೆಸ್ತೀವಿ, ಬರ್ರಿ ಅಲ್ಲಿ.
ಅವ್ರು ಬರತ್ತ ನಾವು ಮುಟ್ಬೇಡ
ಅಲ್ಲಿ ನಡ್ರಿ. ಎಲ್ಲ ಕರೆಸ್ರಿ, ಕಳಿಸ್ರಿ, ಬರ್ರಿ ಮಗ. ನೀವೆಲ್ಲ ನಿವಾಸಿಗಳು ಇದೀರಿ, ಸುಮ್ಮನೆ ತೊಂದರೆ ಆಗುತ್ತೆ, ಬರ್ರಿ ಹೇಳ್ತೀನಿ ನಾನು.
ಸರ್. ಬರ್ಲಿ ಸರ್, ಬಂದ ಮಾತಾಡ್ತೀವಿ ನಾವು. ಇಲ್ಲನಾಗಿಲ್ಲ, ನಾವೇನು ಯಾರಿಗೆ ವಿರೋಧ ಮಾಡಲ್ಲ ಸರ್, ಬಂದ ಮಾತಾಡೋಣ.
ಅಲ್ಲ, ಏನ ಗೊತ್ತಿದೆ ದೇವಸ್ಥಾನ ಈಗ ನೋಡಪ್ಪ, ಈಗ ನೀವು ನಿವಾಸಿಗಳು ಗೊತ್ತಿಲ್ಲ. ಹೋಗಂದ್ರೆ ಹೋಗ್ಬೇಕಷ್ಟೇ.
ಯಾಕೆ ಮಾತು ಮಾತು ಯಾಕೆ ಹೆಂಗ್ ಮಾಡ್ತಾ ಇದೆ ಮಾತುಗಳು?
ಹಾ,
ಹೋಗೋಣ ಸರ್,
ನಡ್ರಿ. ಏನು ಮತ್ತೆ ಬೇರೆ ಮರ್ಯಾದೆಯಿಂದ ಹೇಳ್ತಾರ, ಹೋಗ್ಬೇಕಷ್ಟೇ.
ಮತ್ತೆ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ನೀವು.
ನಡಿ, ಏ ನಡ್ರಿ ನಡ್ರಿ. ಮತ್ತೊಂದ್ ನಾಲ್ಕು ಕೇಸ್ ಬಿದ್ದು ತಿರುಗಾಡ್ತೀರ. ನಡಿ, ಕಳಿಸ್. ಸುಮ್ ಗ- ಗೌರವದಿಂದ ಹೇಳ್ತೀವಿ, ಎಲ್ಲ ಕಾನೂನಲ್ಲಿ ಇದೀರಿ ಅಂತ ಕಳ್ಸಲ್ಲ.
ನಾಲಿ ನಾಲಿಯ ನಾಲಿಯೇ. ಸರಿ ಸರ್. ಹಾ, ಎಲ್ಲ ಹೆಣ್ಮಕ್ಳು ವಿಡಿಯೋ ಮಾಡೋದಲ್ಲ.
ವಿಡಿಯೋ ಮಾಡ್ಕೊಳ್ಳಿ, ಆಮೇಲೆ ಮತ್ತ ಬರ್ರಮ್ಮ, ಬರ್ರಿ ನಡ್ರಿ. ಎಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡಿ. ಅಮ್ಮ ಬರ್ರಮ್ಮ, ಸುಮ್ಮನೆ ಒಳ್ಳೆ ಮನೆಗೆ ಹೋಗ್ರಿ. ಏ ವಿಡಿಯೋ ಮಾಡಿ
ಬಿಡು ಅಷ್ಟೇನೆ. ಸುಮ್ಮನೆ ಯಾಕೆ ಇಷ್ಟೊತ್ತಲ್ಲೇ ಮಾಡಕ್ ಹೋಗ್ತಾರೆ?
ನಾವ್ ಏನ್ ಸುಮ್ಮನೆ ಅಲ್ಲ, ಸುಮ್ಮನೆ ಏನ್ ಮಾತಾಡ್ತಿದ್ವಿ ನಾವು? ನಾವೇನು ಕೆಡಬೇಡ ಅಂತೀವಿ ನಿಮ್ಗೀಗ?
ನಿಮಗೂ ಗೊತ್ತಿ, ಇದು ನಿಮಗೂ ಗೊತ್ತಿರೋದೇ, ಎಲ್ಲರೂ ಗೊತ್ತಿರೋದು ಇದು ಆಗ್ತದೆ ಅಂತ ನಿಂತ್ಕೊಡ್ರಿ ಸುಮ್ಮನೆ ಅಷ್ಟೇನೆ.
ಅದೇ ತೋರಿಸಿರಿ ಅಂತ ಸರ್. ನಾವ್ ಟೆನ್ ಬೈ ಟ್ವೆಂಟಿ ಇದೆನಾ? ಎಷ್ಟಿದೆ ಪ್ಲೇಸ್ ಅದು?
ಹೋಗ್ರಿ, ಕಳ್ಸ್ರಿ ಕಳಿಸ್ರಿ ಅವ್ರು. ಸುಮ್ನೆ ಹೋಗ್ಬೇಡಿ.
ಬುರ್ಲೆ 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 ಅಲ್ಲಿ
ಬುರ್ಲಿ, ಏ ಬುರ್ಲಿ.
ಅಲ್ಲಿ ಏನಿದೆ ಸರ್? ನಾವೊಂದು ಪ್ರತಿ ಕೊಟ್ರಿ ಸರ್, ನಮ್ಗೆ ಸಾಕಷ್ಟೇ. ನಾವು ನಿಮ್ಗೆ ವಿರೋಧ ಮಾಡಲ್ಲ ಸರ್. ಆದೇಶ
ಮಾಡ್ಕೊಂಡು ಹೋಗ್ಬೇಡಿ.
ಸರ್, ಅಲ್ಲಿ ಮುಟ್ಟಿದ್ರೆ ಮತ್ತೆ ಅದು ಪ್ರಾಬ್ಲಮ್ ಆಗ್ತದೆ ಸರ್ ನಮ್ಗೆ.
ಸರ್, ನಾವು ಕಾಂಪ್ಲಿಕೇಟ್ ಮಾಡ್ತಾ ಇಲ್ಲ ಸರ್ ಇಲ್ಲಿ.
ನಾವು ದೇವಸ್ಥಾನ ಉಳ್ಸಕಂತ ಹೇಳಕತ್ತೀವಿ ಅಷ್ಟೇ.
ಯಾಕೆ ದೌರ್ಜನ್ಯ ಮಾಡ್ತಾರೆ?
ಮುಟ್ಟಕ್ ಹೋಗ್ಬ್ಯಾಡ್ರಿ, ಮುಟ್ಟಿದ್ರೆ ಅದರ ಕೆಳಗೆ ಹೋಗ್ತೀವಿ ನೋಡ್ರಿ. ಮುಟ್ಟಿದ್ರೆ ಅದು ಕೆಳಗೆ ಹೋಗ್ತೀವಿ. ನಿಮ್ಮಿಷ್ಟ, ನಾವು ಮಾತಾಡಕತ್ತೀವಿ.
ನಾವೇನ್ ಮಾಡಿದ್ವಿ ಸರ್?
ಮುಟ್ಟಿದ್ರೆ ಅದು ಕೆಳಗೆ.
ನಾವ್ ಏನ ಮಾಡಿದ್ರೆ ನೀವ್ ಏನಾನ ಮಾಡ್ರಿ ಸರ್. ಇಲ್ಲ ಸರ್, ನಾವ್ ಏನಾನ ಮಾಡಿದ್ರಲ್ಲ ಸರ್.
ಹತ್ತು ಫೀಟ್ ಜಾಗ ಸರ್, ಹತ್ತು ಫೀಟ್ ಜಾಗ ಸರ್. ನಾವು ಕೇಳ್ತಾ ಇರೋದು ಜಾಸ್ತಿ ಕೇಳಿಲ್ಲ.
ಹೇಳ್ರಿ.
ಹೇಳ್ರಿ ಸರ್, ನಾವೇನ್ ಬೇರೆ ಯಾವ್ದು
ಅದು
ಆಮೇಲೆ ಹೆಣ್ಮಕ್ಳು ಕಳ್ಸಿ ನಾಲ್ಕು ನಾಲ್ಕು ಕೇಸ್ ಬೀಳ್ತಾವ ನೋಡು. ಸುಮ್ಮನೆ ಹೋಗಿ ಮನಿ ಮಕ್ಕೋರಿ. ಕಳ್ಸಿ ಹೇಳ್ತೀನಿ ನಾನು.
ನೋಡ್ರಿ ಎಲ್ಲ ಅಲ್ಲೇ.
ಜಿಲ್ಲಾಡಳಿತ ಕ್ರಮ ತಗೊಂಡ್ರೆ ಮುಗೀತದ.
ನೀವೆಲ್ಲರೂ ಮಲಗೋ ದಿನ ಬರ್ತದೆ. ನೀವೆಲ್ಲರೂ ಮತ್ತೆ ನಾವು ನಮ್ಮ ಜೊತೆಗೆ
ಈಗ ಮನಿಗ್ ಬಿಡ್ತಾ ಇದೀವಿ ಮತ್ತೆ.
ಸರ್, ದಯಮಾಡಿ ಆದೇಶ ಪತ್ರ ತೋರಿಸಿ ನಮ್ಗೆ. ನಾವು ಬೇಡ ಅನ್ನೋದಿಲ್ಲ ನಿಮ್ಗೆ. ಯಾರು ಕೊಟ್ಟಿದ್ದಾರೆ ಆದೇಶ? ಆದೇಶ ಪತ್ರ ತೋರಿಸಿ ಅಷ್ಟೇ.
ಅಲ್ಲಿಗೆ ಹೋಗಂಗಿಲ್ಲ, ಇಲ್ಲೇ ಇರಿ, ಇಲ್ಲೇ ಇಲ್ಲೇ
ಆದೇಶ ಪತ್ರ ತೋರಿಸಿ ನೀವು.
ಎಲ್ಲಿ ಎಲ್ಲಿ ಹೋಗ್ತೀರಿ?
ಸರ್ ಕೆಳಗೆ ಸರ್, ನಾವು ನೋಡ್ತೀವಿ ಏನು ಎಲ್ಲಿ ನಾವೆಲ್ಲ ನಾವೆಲ್ಲ ಇಲ್ಲೇ ಸರ್, ನಾವು ನಿಂತು ನೋಡ್ತೀವಿ ಸರ್ ಆರಾಮಾಗಿ.
ಅಲ್ಲ, ನೀವು ಎಲ್ಲಿ ಹೋಗ್ತೀರಿ? ನಿಂದ್ರ, ಇಲ್ಲೇ ನಿಂದ್ರು, ನಿಂದ್ರು. ಹಾ, ನಿಂದ್ರಿ.
ಕಟ್ ಮಾಡ್ಲಿಕ್ಕೆ ಏನಾದ್ರು ವ್ಯವಸ್ಥೆ ಮಾಡಿದ್ರೆ ಕೆಳಗೆ ಕಾಂಕ್ರೀಟ್ ಇದೆ. ಟ್ರ್ಯಾಕ್ಟರ್ ಬಂದು ಸೈಡ್ ಸೈಡ್.